ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಇವತ್ತು ತಾಯಿನ ನಾನು ಕೂಷ್ಮಾಂಡ ದೇವಿನ ಆರಾಧನೆ ಮಾಡ್ತಾಯಿದ್ದೀನಿ. ನವರಾತ್ರಿಯ ನಾಲ್ಕನೇ ದಿನ ಆದ ಕೂಷ್ಮಾಂಡ ದೇವಿಯನ್ನು ಆರಾಧನೆ ಮಾಡ್ತಾಯಿದ್ದೀನಿ. ತಾಯಿಗೆ ನಾನು ಕಾಕಡ ಹೂವನ್ನು ಸಹ ಸಮರ್ಪಣೆ ಮಾಡಿದ್ದೀನಿ. ತಾಯಿಗೆ ಅಲಂಕಾರ ಮಾಡಿರೋದು. ಆಮೇಲೆ ಇವತ್ತು ಹಣ್ಣುಗಳಿಟ್ಟು ನಾನು ತಾಯಿಗೆ ಪೂಜೆ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಮ್ಮ ಬಿಂದ್ಯಾ ಮತ್ತು ನಮ್ಮ ಅತ್ತೆ ಮನೆಯಿಂದ ಬಂದಳು. ಅವಳಿಗಲ್ಲಿ ಮೂರು ದಿವಸಕ್ಕೆ ಬೋರ್ ಆಗೋಯ್ತು ಅಂದ್ಬಿಟ್ಟು ಬಂದ್ಬಿಟ್ಲು. ಅದಕ್ಕೋಸ್ಕರ ಸರಿ ಆಯಿತು ಬಾಮ್ಮ ಅಂತ ಬಂದು ಅವಳ ಕೈಯಲ್ಲಿ ಇವತ್ತು ಪೂಜೆ ಮಾಡಿಸ್ತಾ ಇದ್ದೀನಿ. ಸೊ ಎಲ್ಲ ಹೇಳ್ಕೊಡ್ತಾ ಹೋಗ್ತಾ ಇದ್ದೆ ನಾನು. ಸೊ ನೋಡಿ, ದೀಪ ಎಲ್ಲ ಹಚ್ಚಿದಾಯಿತು. ಹೊಸ್ಲು ಪೂಜೆ ಮುಗಿಸ್ಕೊಂಡೆ. ಇವತ್ತಿನ ರಂಗೋಲಿ ಇವತ್ತೊಂದು ಸ್ವಲ್ಪ ಲೇಟ್ ಆಯಿತು, ಮಗುನ ಕರ್ಕೊಂಡು ಬಂದು ಮಾಡೋಷ್ಟರಲ್ಲಿ. ಸೊ Navratri ಆಯಿತು, ನಾಲ್ಕನೇ ದಿನ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಖುಷಿ ಅಂದರೆ ನಮ್ಮ ಬಿಂದ್ಯಾಗೂ ನಾನು ಹೇಳ್ಕೊಡ್ತಾ ಇದ್ದೀನಿ. ಮುಂದಿನ ವರ್ಷದಿಂದ ಅವಳೇ ಎಲ್ಲ ಮಾಡ್ಬೋದು. ಯಾಕಂದರೆ ಹೆಣ್ಮಕ್ಳು ಮಾಡಿದ್ರೆ ನನಗೆ ಅಖಂಡ ದೀಪ ಹಚ್ಚಬೇಕು ಅಂತ ಆಸೆ ಇದೆ. ಬಟ್ ಅದಕ್ಕೆ ನೋಡೋಣ, ಮುಂದಿನ ವರ್ಷ ಅಮ್ಮ ಅನುಗ್ರಹ ಮಾಡಿದ್ರೆ ಅಖಂಡ ದೀಪನೂ ಹಚ್ಚೋಕ್ಕೆ ನಾನು ಪ್ರಾರಂಭ ಮಾಡ್ತೇನೆ. ಸೊ ನನ್ನ ಮಗಳು ಒಂದು ಸ್ವಲ್ಪ ನಮಗೆ ಹೆಲ್ಪ್ ಮಾಡಿದ್ರೆ, ಅವಳು ನಾನು ಏನಾದರೂ ಪೀರಿಯಡ್ಸ್ ಆಗಿದ್ದಾಗ ಅವಳು ಹಚ್ಕೊಂಡು ಹೋಗ್ಬೋದು, ಅವಳು ಪೂಜೆ ಮಾಡ್ಬೋದು ಅಂತ ಈ ಥರ ಎಲ್ಲ ಅವಳಿಗೂ ಇವಾಗ ಅವಳಿಗೆ ಏಳು ವರ್ಷ, ಇವಾಗಿಂದನೇ ಎಲ್ಲ ನಾನು ಹೇಳ್ಕೊಡ್ತಾ ಬರ್ತಾಯಿದ್ದೀನಿ. ನಮ್ಮ ಹಬ್ಬಗಳು, ನಮ್ಮ ಹಿಂದೂ ಹಬ್ಬ, ಪೂಜೆ ಎಲ್ಲ ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡಿ, ಅವಳಿಗೆ ತುಂಬ ಇನ್ನು ದೇವರು ಅಷ್ಟು ಮುಂದಕ್ಕೆ.